ಕಾಡಿನ ರಾಜ ಸಿಂಹದ ಕಥೆ. ಒಮ್ಮೆ ಒಂದು ದಟ್ಟವಾದ ಕಾಡಿನಲ್ಲಿ ಸಿಂಹರಾಜ ಎಂಬ ಶಕ್ತಿಶಾಲಿ ಸಿಂಹವೊಂದು ವಾಸಿಸುತ್ತಿತ್ತು. ಇದು ಕಾಡಿನ ರಾಜನಾಗಿತ್ತು, ಏಕೆಂದರೆ ಇದರ ಗರ್ಜನೆಯೇ ಕಾಡಿನ ಎಲ್ಲಾ ಪ್ರಾಣಿಗಳನ್ನು ನಡುಗಿಸುತ್ತಿತ್ತು. ಸಿಂಹರಾಜನಿಗೆ ಎಲ್ಲಾ ಪ್ರಾಣಿಗಳು ಗೌರವ ಕೊಡುತ್ತಿದ್ದವು, ಆದರೆ ಕೆಲವು ಪ್ರಾಣಿಗಳು ಅದರ ಶಕ್ತಿಯಿಂದ ಭಯಪಡುತ್ತಿದ್ದವು. ಒಂದು ದಿನ ಸಿಂಹರಾಜ ಕಾಡಿನಲ್ಲಿ ಸುತ್ತಾಡುತ್ತಿರುವಾಗ ಒಂದು ದೊಡ್ಡ ಬಲೆಗೆ ಸಿಕ್ಕಿಬಿದ್ದಿತು. ಎಷ್ಟೇ ಗರ್ಜಿಸಿದರೂ ಬಲೆಯಿಂದ ಬಿಡುಗಡೆಯಾಗಲಾಗಲಿಲ್ಲ. ಅದರ ಗರ್ಜನೆಯನ್ನು ಕೇಳಿ ಕಾಡಿನ ಎಲ್ಲಾ ಪ್ರಾಣಿಗಳು ಓಡಿಬಂದವು. ಆದರೆ ಯಾರೂ ಸಹಾಯಕ್ಕೆ ಮುಂದೆ ಬರಲಿಲ್ಲ, ಏಕೆಂದರೆ ಎಲ್ಲರಿಗೂ ಸಿಂಹದ ಭಯವಿತ್ತು. ಆಗ ಒಂದು ಚಿಕ್ಕ ಇಲಿಯೊಂದು ಧೈರ್ಯದಿಂದ ಮುಂದೆ ಬಂದಿತು. "ಸಿಂಹರಾಜನೇ, ಭಯಪಡಬೇಡಿ, ನಾನು ನಿಮ್ಮನ್ನು ಬಿಡಿಸುತ್ತೇನೆ" ಎಂದು ಚಿಕ್ಕ ಇಲಿಯು ಹೇಳಿತು. ಎಲ್ಲಾ ಪ್ರಾಣಿಗಳು ಇಲಿಯನ್ನು ನೋಡಿ ನಕ್ಕವು. ಆದರೆ ಇಲಿಯು ತನ್ನ ಚೂಪಾದ ಹಲ್ಲುಗಳಿಂದ ಬಲೆಯ ಹಗ್ಗಗಳನ್ನು ಕಡಿದು ಸಿಂಹರಾಜನನ್ನು ಮುಕ್ತಗೊಳಿಸಿತು. ಸಿಂಹರಾಜನಿಗೆ ಇಲಿಯ ಧೈರ್ಯ ಮತ್ತು ಕೃತಜ್ಞತೆಯಿಂದ ಆಶ್ಚರ್ಯವಾಯಿತು. ಅದು ಇಲಿಗೆ ಹೇಳಿತು, "ನೀನು ಚಿಕ್ಕದಾಗಿದ್ದರೂ ನಿನ್ನ ಧೈರ್ಯ ಮತ್ತು ಕರುಣೆಯಿಂದ ನನ್ನ ಜೀವ ಉಳಿಯಿತು. ಇಂದಿನಿಂದ ನೀನು ನನ್ನ ಸ್ನೇಹಿತ." ಕಾಡಿನ ಎಲ್ಲಾ ಪ್ರಾಣಿಗಳು ಈ ಘಟನೆಯಿಂದ ಕಲಿತವು: ಗಾತ್ರದಿಂದ ಯಾರನ್ನೂ ತೀರ್ಮಾನಿಸಬಾರದು. ಧೈರ್ಯ ಮತ್ತು ಕರುಣೆಯೇ ದೊಡ್ಡ ಶಕ್ತಿಯಾಗಿದೆ. ಚಿಕ್ಕವರಾದರೂ ದೊಡ್ಡ ಕೆಲಸಗಳನ್ನು ಮಾಡಬಲ್ಲರು ಮತ್ತು ಕೃತಜ್ಞತೆಯಿಂದ ಸ್ನೇಹವನ್ನು ಗಳಿಸಬಹುದು.